We'd like to extend our heartfelt gratitude to our Swami for starting this unique program of collecting garbage in the villages around. One of the key components of this initiative is our specialized machine. Unlike traditional methods where laborers manually collect garbage, we have employed a hydraulic operated suction machine.
ಮುಂಚೆ ಇಲ್ಲೆಲ್ಲ ಎಲ್ಲಂದ್ರಲ್ಲೇ ಬಿಸಾಕ್ತಾ ಇದ್ರು. ಅದರಿಂದ ಎಲ್ಲ ಕೊಳ್ತೋಗ್ಬಿಟ್ಟು ಸ್ಮೆಲ್ ಬರ್ತಾ ಇತ್ತು. ಮತ್ತೆ ಅದೆಲ್ಲ ಸೊಳ್ಳೆ ಎಲ್ಲ ಜಾಸ್ತಿ ಆಗಿ ಇಲ್ಲಿ ಮಕ್ಕಳಿಗೆಲ್ಲ ಅದು ಇದು ಮಾಡಿ ಜ್ವರ ಎಲ್ಲ ಬರ್ತಾ ಇತ್ತು. ಇವಾಗೆಲ್ಲ ಈ ಥರ ಹಾಕಿರೋದಕ್ಕೆ ತುಂಬ ಅನುಕೂಲ ಆಗಿದೆ.
ಮಳೆ ಬೀಳ್ತಾ ಇದ್ದಾಗೆಲ್ಲ ಗಲೀಜಾಗೋದು, ಎಲ್ಲ ರೋಡಲ್ಲಿ ತಂದಾಕೋರು ಪ್ರತಿಯೊಬ್ರು. ಇವಾಗ ತಂದೆಲ್ಲ ಡಸ್ಟ್ಬಿನ್ಗೆ ಹಾಕ್ತಾರೆ, ದಿನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಸ್ಮೆಲ್ಲು ಏನೂ ಇಲ್ಲ ಸರ್, ಎಲ್ಲ ಕರೆಕ್ಟಾಗೇ ಐತೆ, ಏನಿಲ್ಲ ಅಂಥದ್ದೇನಿಲ್ಲ ಸರ್.
ಭೋಗನದೀಶ್ವರ ಟೆಂಪಲ್ ಇದು. ಸಂಸ್ಥೆಯಿಂದ ನಮ್ಗೆ ಕ್ಲೀನಾಗಿ ಅನುಕೂಲ ಇದೆ ಸರ್. ಎಲ್ಲ ಕಡೆಯಿಂದ ಪರವಾಗಿಲ್ಲ. ಸಂಸ್ಥೆ ಬಂದಮೇಲೆ ಸಂಸ್ಥೆಯಿಂದ ಇದು ನೀಟಾಗಿ ಅಭಿವೃದ್ಧಿ ಚೆನ್ನಾಗಿದೆ. ಇದೆಲ್ಲ ಇದು ಬಂದಮೇಲೆ ಈಗ ಡೆಂಗು ಜ್ವರ ಏನು ಸೊಳ್ಳೆಗಳೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಸರ್, ಪರವಾಗಿಲ್ಲ.
ಸರ್ವಿಸ್ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಒಂದು ವೀಕ್ಲಿ 3 ಟೈಮ್ಸ್ 4 ಟೈಮ್ಸ್ ಬರ್ತದೆ. ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ನಂದಿ ತುಂಬ ಖುಷಿ ಆಗುತ್ತೆ ಜನಗಳಿಗೆ. ಆಮೇಲೆ ಸಾಯಿ ಸಂಸ್ಥೆ ಮಧುಸೂದನ ಅವ್ರಿಗೆ ನಮಸ್ಕಾರ. ನಿಜವಾಗ್ಲೂ ಅವರು ದೇವ್ರ ಥರ ನಮಗೆ ಆಶೀರ್ವಾದ, ನಿಜವಾಗ್ಲೂ ಖುಷಿ ಆಗುತ್ತೆ.
We have successfully cleared 3.5 lakh kgs amount of waste, making our surroundings healthier and more beautiful.